Hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಈ ತಾಮ್ರದ ಲಕ್ಷ್ಮೀ ಸೇರನ್ನು ಯಾವ ರೀತಿ ಶುಕ್ರವಾರದ ದಿನ ಮನೇಲಿಟ್ಟು ಪೂಜೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ತಾಮ್ರದ ಲಕ್ಷ್ಮೀ ಸೇರನ್ನು ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ ಅವ್ರಿಗೆ ಕಾಲ್ ಮಾಡಿ ತರಿಸ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿದೆ. ಹಾಗೆ ಹೆಚ್ಚಿಗೆ ಅಕ್ಕಿ ಕೂಡ ಹಿಡಿಯುತ್ತೆ ಇದರಲ್ಲಿ. ಇದನ್ನ ಇವಾಗ ನೀಟಾಗಿ ತೊಳ್ಕೊಂಡು ನಾಮ ಶಂಕುಚಕ್ರಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಅನಂತರ ಇವಾಗ ಒಂದು ಹಿತ್ತಾಳೆ ತಟ್ಟೆ ತೊಗೊಂಡಿದ್ದೀನಿ. ನೀವು ಯಾವ ತಟ್ಟೆ ಬೇಕಾದರೂ ತೊಗೋಬೋದು, ಸ್ಟೀಲ್ ತಟ್ಟೆ ಒಂದು ಬಿಟ್ಟು. ಇವಾಗ ಅವ್ರು ಕೊಟ್ಟಿರೋಂಥ ಒಂದು ಕಾಯಿನ್ ಇರುತ್ತೆ, ಅವರೇ ಕೊಡ್ತಾರೆ ಈ ಕಾಯಿನ್ನು. ಇದರಲ್ಲಿ ಶ್ರೀಚಕ್ರ ಜೊತೆಗೆ ಲಕ್ಷ್ಮಿಯ ಒಂದು ಫೋಟೋ ಇರುತ್ತೆ. ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಅನಂತರ ಇವಾಗ ನಾನು ಹಿತ್ತಾಳೆ ತಟ್ಟೆ ತೊಗೊಂಡಿದ್ದೀನಲ್ಲ, ಇದರೊಳಗಡೆ ಕಾಯಿನನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಾಯಿನ್ ಇದ್ದರೂ ಪರವಾಗಿಲ್ಲ, ಸ್ಟೀಲ್ ಕಾಯಿನ್ಸ್ ಇದ್ದರೂ ಪರವಾಗಿಲ್ಲ, ಅಥವಾ ಈ ರೀತಿ 5 ರೂಪಾಯಿ 10 ರೂಪಾಯಿ ಕಾಯಿನ್ ಇದ್ದರೂ ಪರವಾಗಿಲ್ಲ. ಅವುಗಳನ್ನು ನೀಟಾಗಿ ಹಾಕ್ಕೊಳ್ಳಿ ಅದ್ರ ಮೇಲೆ, ತಟ್ಟೆಯ ಮೇಲೆ. ಈ ರೀತಿ ಗೋಲ್ಡ್ ಕಾಯಿನ್ಸ್ ಇದ್ದರೆ ಹಾಕೋಬೋದು, ಅಥವಾ ಈ ಥರ ಸ್ಟೀಲ್ ಕಾಯಿನ್ಸ್ ಇದ್ದರೆ ಪರವಾಗಿಲ್ಲ, ಅವನ್ನೇ ಹಾಕ್ಕೊಂಡು ಅದ್ರ ಮೇಲೆ ನೀವು ಈ ಗೋಲ್ಡನ್ ಕಲರ್ ಕಾಯಿನ್ಸ್ ಇರುತ್ತಲ್ಲ, 5 ರುಪೀಸ್ 10 ರುಪೀಸ್, ಅದನ್ನು ನೀಟಾಗಿ ಜೋಡಿಸ್ಕೊಳ್ಬೋದು. ನೋಡಿ, ಈ ರೀತಿಯಲ್ಲಿ ಎಲ್ಲ ಕಾಯಿನ್ಗಳನ್ನು ಜೋಡಿಸ್ಕೊಂಡಿದ ನಂತರ ಆ ಕಾಯಿನ್ಗಳ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಜೊತೆಗೆ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ನೀವು ಅಲಂಕಾರ ಮಾಡ್ಕೊಂಡಿರುವಂಥ ಲಕ್ಷ್ಮೀ ಸೇರನ್ನು ಇಟ್ಕೊಳ್ಬೇಕು. ಇವಾಗ ಈ ಸೇರಿನ ಒಳಗಡೆ ಕೆಲವೊಂದು ವಸ್ತುಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಅರಿಶಿನ, ಕುಂಕುಮ ಜೊತೆಗೆ ಸ್ವಲ್ಪ ಅಕ್ಷತೆನ ಹಾಕೋಬೇಕು. ಅಕ್ಷತೆ ಹಾಕೊಂಡಿದ ನಂತರ ಸ್ವಲ್ಪ ಪಚ್ಚೆ ಕರ್ಪೂರನ ಕೈಯಲ್ಲಿ ಸ್ವಲ್ಪ ಪುಡಿ ಮಾಡಿ ಆನಂತರ ಆ ಸೇರಿನ ಒಳಗಡೆ ಹಾಕ್ಕೊಳ್ಳಿ. ಆನಂತರ ಈ ಜಾವದ್ ಪೌಡ್ರನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ಜಾವದ್ ಪೌಡರು ಹಾಗೆ ಪಚ್ಚಕರ್ಪೂರ ಎಲ್ಲನೂ ಕೂಡ ಅವ್ರ ಹತ್ರನೇ ಸಿಗುತ್ತೆ, ಪೂಜಾ ಸ್ಟೋರ್ ಅವ್ರ ಹತ್ರ. ನೀವು ಬೇಕಿದ್ರೆ ಅವ್ರ ಹತ್ರ ತರಿಸ್ಕೊಳ್ಬೋದು. ಇಷ್ಟನ್ನು ಹಾಕೊಂಡಿದ ನಂತರ ಅಕ್ಕಿಯನ್ನು ಈ ಸೇರಿನ ಒಳಗಡೆ ಹಾಕ್ಕೊಳ್ಬೇಕು. ಒಂದು ಅರ್ಧದಷ್ಟು ಅಕ್ಕಿಯನ್ನು ಈ ಸೇರಿನ ಒಳಗಡೆ ಹಾಕೊಂಡಿದ ನಂತರ ಇದರೊಳಗಡೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಅದು ಯಾವ್ದ್ಯಾವುದು ಅಂದರೆ ಲಕ್ಷ್ಮಿ ಕವಡೆಗಳು, ಗೋಮತಿ ಚಕ್ರ, ಜೊತೆಗೆ ಕಮಲದ ಬೀಜ, ಗುಲ್ಗಂಜಿ, ಶ್ರೀಫಲ ಇವುಗಳನ್ನೆಲ್ಲ ಹಾಕ್ಕೊಂಡು ಮತ್ತೆ ತುಂಬನೂ ನೀವು ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅಕ್ಕಿಯನ್ನು ಹಾಕೊಂಡಿದ ನಂತರ ಒಂದು ಬೆಳ್ಳಿ ನಾಣ್ಯ ಇದ್ದರೆ ಹಾಕೊಳ್ಳಿ, ಚಿನ್ನದ ಯಾವುದಾದ್ರೂ ಒಂದು ತುಂಡಿದ್ರೆ ಹಾಕೊಳ್ಳಿ. ಅನಂತರ ಮುತ್ತು, ಹವಳ ಏನಿರುತ್ತೋ ನಿಮಗೆ ಅದನ್ನೆಲ್ಲ ನೀವು ಆ ಸೇರಿನ ಒಳಗಡೆ ಹಾಕ್ಕೊಳ್ಬೋದು. ಅನಂತರ ಕೊನೆಯದಾಗಿ ಅವ್ರು ಕೊಟ್ಟಿರೋಂಥ ಕಾಯಿನನ್ನು ಆ ಸೇರಿನ ಮೇಲೆ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ. ಚಿನ್ನ, ಬೆಳ್ಳಿ, ನಾಣ್ಯ ಹಾಗೆ ಮುತ್ತು, ಹವಳ ಎಲ್ಲ ಹಾಕಿರ್ತೀರಲ್ಲ, ಅದು ಹಾಕೋ ಉದ್ದೇಶ ಏನಂದರೆ ಅದೆಲ್ಲದೂ ಕೂಡ ಇಮ್ಮಡಿಗೊಳ್ಳುತ್ತೆ ಅಂತ, ಅಕ್ಷಯವಾಗತ್ತೆ ಅಂತ ಇದರೊಳಗಡೆ ಹಾಕುವಂಥದ್ದು. ಹಾಗೆ ಈ ಸೇರಿನ ಒಳಗಡೆ ನಾವೇನು ಗೋಮತಿ ಚಕ್ರ, ಕವಡೆಗಳು, ಹಾಗೆ ಕಮಲದ ಬೀಜ, ಗುಲ್ಗಂಜಿ ಇವನ್ನೆಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲನೂ ಕೂಡ ಅವರೇ ಸೆಟ್ಟಲ್ಲಿ ಕೊಡ್ತಾರೆ ನಿಮಗೆ. ನೀವು ಈ ಸೇರನ್ನು ಬುಕ್ ಮಾಡಿದ್ರೆ ಸಾಕು, ಅದರೊಳಗಡೆ ಹಾಕುವಂಥ ವಸ್ತುಗಳನ್ನೆಲ್ಲ ಅವರೇ ಕಳಿಸ್ಕೊಡ್ತಾರೆ. ಇವಾಗ ಇದನ್ನು ಅಲಂಕಾರ ಮಾಡ್ಕೊಂಡದ್ದಾದಮೇಲೆ ಅಗರಬತ್ತಿಯಿಂದ ಧೂಪವನ್ನು ಮಾಡಿ, ಕರ್ಪೂರದಿಂದ ಆರತಿಯನ್ನು ಮಾಡಿ, ಏನಾದರೂ ಒಂದು ಸಿಹಿಯನ್ನು ನೈವೇದ್ಯ ಮಾಡಬೇಕು. ಡ್ರೈ ಫ್ರೂಟ್ಸ್ ಇದ್ದರೂ ಪರವಾಗಿಲ್ಲ, ಅದನ್ನೇ ನೀವು ನೈವೇದ್ಯ ಮಾಡಿ ಶುಕ್ರವಾರ ದಿನ ಇದನ್ನು ಈ ರೀತಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಶುಕ್ರವಾರ ಈ ವಸ್ತುಗಳನ್ನೆಲ್ಲ ತೆಗೆದು ಮತ್ತೆ ತೊಳೆದ್ಬಿಟ್ಟು ನೀಟಾಗಿ ಅಕ್ಕಿಯನ್ನು ತೆಗೆದು ಅದರಲ್ಲಿ ಯಾವುದಾದ್ರೂ ಒಂದು ಸ್ವೀಟನ್ನು ಮಾಡಿ, ಅಂದರೆ ಪ್ರಸಾದ ಬೆಲ್ಲದನ್ನಾಗಿರ್ಬೋದು ಅಥವಾ ಏನಾದರೂ ಪೊಂಗಲ್ ಆಗಿರ್ಬೋದು, ಆ ರೀತಿ ಸಿಹಿ ನೈವೇದ್ಯವನ್ನು ಮಾಡಿ ದೇವ್ರಿಗಿಟ್ಟು ಮನೆ ಮಂದಿ ಸೇವಿಸ್ಬೋದು. ಅಥವಾ ಪ್ರತಿ ಸಲನೂ ಸಿಹಿ ಮಾಡೋದಕ್ಕಾಗಲ್ಲ, ಮನೇಲಿ ಯಾರು ಸ್ವೀಟ್ ತಿನ್ನಲ್ಲ ಅನ್ನೋರು ನೀವು ಅನ್ನ ಮಾಡ್ತೀರಲ್ಲ ಅದಕ್ಕೇ ಈ ಅಕ್ಕಿನ ಬೆರೆಸ್ಬಿಟ್ಟು ಅನ್ನವನ್ನು ಮಾಡ್ಬೋದು. ಆದರೆ ನಾನ್ ವೆಜ್ಗೆ ಬಳಸೋಕ್ಕೆ ಹೋಗಬೇಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಲಕ್ಷ್ಮೀ ಸೇರನ್ನು ಅಥವಾ ಧನಲಕ್ಷ್ಮಿ ಕುಂಚಮ್ಮನ್ನು ಯಾವ ರೀತಿ ಪೂಜೆ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಅತ್ಯುತ್ತಮ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.